ಅಪಘಾತ ಗಾಯಾಳುವಿಗೆ ಸೂಕ್ತ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ದೊರೆಯದೆ ಮತ್ತು ವೈದ್ಯರ ನಿರ್ಲಕ್ಷ್ಯದಿಂದ ಗಾಯಾಳು ಮೃತಪಟ್ಟ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಈ ಬಗ್ಗೆ ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ವೆನ್ಲಾಕ್ ಆಸ್ಪತ್ರೆ ವೈದ್ಯರ ವಿರುದ್ಧ ದೂರು ದಾಖಲಾಗಿದೆ. ಚಿಕ್ಕಮಗಳೂರಿನ ಪುನೀತ್ ಮೃತಪಟ್ಟವರು. ಪುನೀತ್ ಅವರು ಪತ್ನಿ ಚೈತ್ರ ಮತ್ತು ಮಕ್ಕಳಾದ ನಿರೀಶ್ ಮತ್ತು ಲಹರಿ ಅವರೊಂದಿಗೆ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದಾಗ ಚಿಕ್ಕಮಗಳೂರಿನ ಕಳಗಾಪುರದಲ್ಲಿ ಕಾರು ಢಿಕ್ಕಿಯಾಗಿ ಗಾಯಗೊಂಡಿದ್ದಾರೆ. ಈ ಘಟನೆಯಲ್ಲಿ ಪತ್ನಿ ಚೈತ್ರ ಅವರಿಗೂ ಗಾಯಗಳಾಗಿವೆ. ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಜಿಲ್ಲಾ ಆಸ್ಪತ್ರೆಗೆ ಕರೆತಂದು ತುರ್ತು ಚಿಕಿತ್ಸಾ ವಿಭಾಗಕ್ಕೆ ದಾಖಲು ಮಾಡಲಾಗಿದೆ. ಮಂಗಳೂರು ಆಸ್ಪತ್ರೆಗೆ ದಾಖಲಾಗುವವರೆಗೂ ಮಾತನಾಡುತ್ತಿದ್ದ ಪುನೀತ್ ಅವರು ಆಸ್ಪತ್ರೆ ಒಳಗೆ ಹೋದ ಕೆಲವೇ ನಿಮಿಷಗಳಲ್ಲಿ ಮೃತಪಟ್ಟಿದ್ದಾರೆ. ವೈದ್ಯರು ಮತ್ತು ಅವರ ಜೊತೆ ಇದ್ದ ವೈದ್ಯಕೀಯ ಸಿಬ್ಬಂದಿಗಳು ಪುನೀತ್ ಅವರಿಗೆ ಇಂಜೆಕ್ಷನ್ ನೀಡಿದ ಬಳಿಕ ಅವರ ಆರೋಗ್ಯದಲ್ಲಿ ದಿಢೀರ್ ಏರುಪೇರಾಗಿ ಅವರು ಮೃತಪಟ್ಟರು ಎಂದು ದೂರಿನಲ್ಲಿ ಹೇಳಲಾಗಿದ್ದು, ಸ್ಕ್ಯಾನಿಂಗ್, ಎಕ್ಸ್ರೇ ಇತ್ಯಾದಿ ಮಾಡದೆ ಏಕಾಏಕಿ ಇಂಜೆಕ್ಷನ್ ನೀಡಿದ್ರಿಂದ ಪುನೀತ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಮೃತಪಟ್ಟಿರಬಹುದೆಂದು ದೂರಿನಲ್ಲಿ ತಿಳಿಸಲಾಗಿದೆ. ಘಟನೆ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸುವಂತೆ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಮೃತರ ಸಂಬಂಧಿ ಮನೋಜ್ ಮನವಿ ಮಾಡಿದ್ದಾರೆ. ಗಾಯಾಳು ವೆನ್ಲಾಕ್ ಆಸ್ಪತ್ರೆಗೆ ಬರುವವರೆಗೂ ಮಾತನಾಡುತ್ತಿದ್ದಾರೆ. ಚಳಿ ಆಗುತ್ತಿದೆ, ಬೆಡ್ಶೀಟ್ ಕೊಡಿ ಎಂದು ಕೇಳುತ್ತಿದ್ರು ಎಂದು ಅವರ ಸಂಬಂಧಿಕರು ಹೇಳ್ತಾರೆ.
ನನ್ನ ಸ್ನೇಹಿತನ ಮಗನ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಅಲ್ಲಿ ಚಿಕ್ಕಮಗಳೂರಿಗೆ ಕರ್ಕೊಂಡು ಹೋಗಿದ್ವು, ಚಿಕ್ಕಮಗಳೂರು ಹಾಸ್ಪಿಟ್ಲಿಗೆ. ಅಲ್ಲಿ ಫಸ್ಟ್ ಏಡ್ ಮಾಡಿಸಿ ಅಲ್ಲಿಂದ ಅಲ್ಲಾಗಲ್ಲ ಮಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳಿ ಕರ್ಕೊಂಬಂದರು, ಕಳಿಸಿದರು. ಆವಾಗ ನಾವು ಎರಡು ಆಂಬುಲೆನ್ಸಿನಲ್ಲಿ ಚಿಕ್ಕಮಗಳೂರಿಂದ ಮಂಗಳೂರಿಗೆ ಬಂದವು. ಮಂಗಳೂರಿಗೆ ಬಂದು ಹಾಸ್ಪಿಟ್ಲಿಗೆ ಬರೋವರೆಗೂ, ವೆನ್ಲಾಕ್ ಹಾಸ್ಪಿಟ್ಲಿಗೆ ಬರೋವರೆಗೂ ಮನುಷ್ಯ ಆ್ಯಕ್ಟಿವ್ ಆಗಿ ಭಾಳ ಚೆನ್ನಾಗಿ ಮಾತಾಡ್ಕೊಂಡೇ ಇದ್ದ. ನನಗೆ ನೋವಾಗ್ತದೆ ನೋವಾಗ್ತದೆ, ಬೆಲ್ಟ್ ಬಿಚ್ಚಿ, ಇದು ಬ್ಯಾಂಡೇಡ್ ಬಿಚ್ಚಿ ಅಂತ ಹೇಳ್ತಲೇ ಇದ್ದ. ಆಮೇಲೆ ಹಾಸ್ಪಿಟ್ಲಿಗೆ ಬಾಗಿಲಿಗೆ ಬಂದವು. ಹಾಸ್ಪಿಟ್ಲಿಗೆ ಬಾಗಿಲು ಬಂದಾಗಲೂ ಕೂಡ ಚಳಿ ಆಗ್ತದೆ, ಬೆಡ್ಶೀಟ್ ಕೊಡಿ ಬೆಡ್ಶೀಟ್ ಕೊಡಿ ಅಂತ ಕೇಳ್ತಿದ್ದ. ಆವಾಗಲೂ ಆಯ್ತಪ್ಪ ಇನ್ನೊಂದು 5 ನಿಮಿಷ ಇರು, 5 ನಿಮಿಷ ಇರು, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ನಾವು ಇದು ಮಾಡಿ ಮತ್ತೆ ಒಳಗೆ ಕರ್ಕೊಂಡು ಹೋದೆವು. ಸ್ಟ್ರೆಚರಿಗೆ ಕರ್ಕೊಂಡೋಗಿ ಒಳಕ್ಕೆ ಅಡ್ಮಿಟ್ ಮಾಡಿಕೊಂಡ್ವು. ಅಡ್ಮಿಟ್ ಮಾಡಿಕೊಂಡಾಗ 5 ನಿಮಿಷದಲ್ಲಿ ಅವರು ಗ್ಲೂಕೋಸ್ ಹಾಕಿದರು. ಗ್ಲೂಕೋಸ್ ಹಾಕಿ ಇದು ಮಾಡ್ತಾಯಿದ್ರು. ಗ್ಲೂಕೋಸು ಸರಿಯಾಗಿ ಸ್ಪಂದಿಸ್ತಾ ಇರಲಿಲ್ಲ. ತಿಳ್ಕೊಂಡಿದ್ದು ಇವು ಅಲ್ಲಿಂದ ಚಿಕ್ಕಮಗಳೂರಿಂದ ಇಲ್ಲಿ ಬರೋವರೆಗೂ ಮಾತಾಡ್ಕೊಂಬಂದು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದ ಮನುಷ್ಯ, ಇಲ್ಲಿ ಬೆಡ್ ಮೇಲೆ ಹಾಕಿದಾಗಲೂ ಚೆನ್ನಾಗಿದ್ದ ಮನುಷ್ಯ ಆ್ಯಕ್ಟಿವ್ ಆಗಿದ್ದಾಗ ಇಲ್ಲಿ ಬಂದ ನಾವು ಪೇಷಂಟ್ ಕರ್ಕೊಂಬಂದಾಗ, ಇಂಥ ಸೀರಿಯಸ್ ಪೇಷಂಟ್ ಕರ್ಕೊಂಬಂದಾಗ ಇವರು ಸ್ಕ್ಯಾನ್ ಮಾಡ್ಬೋದಿತ್ತು. ಒಂದು ಸ್ಕ್ಯಾನ್ ಮಾಡಿ ಒಂದು ಏನಾಗಿದೆ ಅಂತ ನೋಡಿಬಿಟ್ಟು ತಕ್ಷಣ ಟ್ರೀಟ್ಮೆಂಟ್ ಕೊಡ್ಬೋದಿತ್ತು, ಆಕ್ಸಿಜನ್ ಕೊಡ್ಬೋದಿತ್ತು. ಇವರು ಆಕ್ಸಿಜನ್ನು ಕೊಡಲಿಲ್ಲ. ಫಸ್ಟ್ ಏಡ್ ಮಾಡೋದಕ್ಕೆ ಅವರು ಇದು ಯಾವುದು ಎಕ್ಸ್ರೇ ಮಾಡಲಿಲ್ಲ, ಸ್ಕ್ಯಾನಿಂಗು ಮಾಡಲಿಲ್ಲ. ಡೈರೆಕ್ಟಾಗಿ ಬೆಡ್ ಮೇಲೆ ಹಾಕಿದರು, ಗ್ಲೂಕೋಸ್ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟ ನಂತರ ಸ್ಪಾಟ್ ಆಯಿತು.
ಒಂದು ಕಾರಿಗೂ ಬೈಕಿಗೂ ನಮ್ಮ ಮಾವನ ಮಗ ಪುನೀತ್ ಅಂತೇಳಿ ಬೈಕಲ್ಲಿ ರನ್ನಿಂಗ್ ಇದ್ದ, ಮತ್ತು ನನ್ನ ತಂಗಿ ಚೈತ್ರ ಅಂತೇಳಿ ಮಗುನೂ ಒಂದು ಸ್ಪಾಟ್ ಆಗಿದೆ. ಮತ್ತು ಬರುವಾಗ ಕಾರ್ನರು ಹೊಡೆದಿರೋದು ಅಪೋಸಿಟ್ ಚಿಕ್ಕಮಗಳೂರು ಕಡೆಯಿಂದ ಕಾರ್ನರ್ ಬರ್ತಿದ್ದಾರೆ, ಇವರು ಪುನೀತ್ ಅವರು ಜಾವಗಲ್ ಕಡೆಯಿಂದ ಬರ್ತಾ ಇರೋದು. ಇದನ್ನು ಕರ್ಕೊಬಂದು ಅಲ್ಲಿ ಸ್ಥಳೀಯರೆಲ್ಲ ಸೇರಿ ಆಂಬುಲೆನ್ಸಿಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಬಂದು ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿಂದ 1 ಅವರ್ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ವೆನ್ಲಾಕಿಗೆ ಬರ್ಕೊಟ್ಟು ಕಳಿಸ್ಕೊಟ್ಟಿದ್ರು. ಇಲ್ಲಿ ಬಂದು ಅಡ್ಮಿಟ್ ಮಾಡಿ ಇದೆಲ್ಲ ಮಾಡಿದ್ರು. ಇಲ್ಲಿ ಡಾಕ್ಟ್ರು ವೈದ್ಯಾಧಿಕಾರಿಗಳೇ ಈ ನಿರ್ಲಕ್ಷ್ಯದಿಂದ ಈ ಸಾವಿಗೆ ಕಾರಣ ವೈದ್ಯಾಧಿಕಾರಿಗಳು. ಇಲ್ಲಿ mangalore ವೆನ್ಲಾಕ್ ಹಾಸ್ಪಿಟ್ಲು ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರೇ ಈ ಸಾವಿಗೆ ಕಾರಣ. ಇದಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಏತನ್ಮಧ್ಯೆ ತುಳುನಾಡ ರಕ್ಷಣಾ ವೇದಿಕೆ ಕೇಂದ್ರೀಯ ಕಾರ್ಯದರ್ಶಿ ಪ್ರಶಾಂತ್ ಭಟ್ ಅವರು ಪ್ರಕರಣದ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಆರೋಗ್ಯ ಸಚಿವರಿಗೆ ಮನವಿಯನ್ನ ಮಾಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದಲ್ಲಿ ವೇದಿಕೆ ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದ್ದಾರೆ. ಮೃತ ಗಾಯಾಳು ಅವರ ಪತ್ನಿ ಕೂಡ ಇಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದು, ಪೊಲೀಸ್ ದೂರು ಹಿಂಪಡೆಯುವಂತೆ ಸಂಬಂಧಿಕರ ಮೇಲೆ ಒತ್ತಡ ಹೇರಲಾಗುತ್ತಿದೆ ಎಂದು ಆರೋಪಿಸಲಾಗುತ್ತಿದೆ. ಉತ್ತಮ ಚಿಕಿತ್ಸೆ ಲಭಿಸುತ್ತದೆ ಎಂದು ವೆನ್ಲಾಕಿಗೆ ಬಂದಿದ್ದ ರೋಗಿಗಳಿಗೆ ಚಿಕಿತ್ಸೆ ಸರಿಯಾಗಿ ಲಭಿಸುತ್ತಿಲ್ಲ ಎಂಬ ಅಂಶವನ್ನ ಈ ಪ್ರಕರಣ ಬಹಿರಂಗ ಮಾಡಿದೆ ಎಂದು ತುಳುನಾಡ ರಕ್ಷಣಾ ವೇದಿಕೆ ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಹೇಳಿದ್ದಾರೆ.
ಭಾರಿ ಬೇಸರದ ಸಂಗತಿ ಅಂದ್ರೆ, ನಿನ್ನೆ ರಾತ್ರಿ ಚಿಕ್ಕಮಗಳೂರಿಂದ ಒಂದು ಪೇಷಂಟ್ ಅನ್ನ ಒಂದು ಕರ್ಕೊಂಡು ಬಂದ್ರು. ಇಲ್ಲಿ ಇವರು ಹೇಳ್ತಿದ್ದಾರೆ, ಅಲ್ಲಿ ಟ್ರೀಟ್ಮೆಂಟ್ ಕೊಡುವಾಗ ತೊಂದರೆ ಆಗಿಕೊಂಡು ಅವರ ನಿರ್ಲಕ್ಷ್ಯದಿಂದಾಗಿ ಅವರು ಪುನೀತ್ ಎಂಬವರು ಮೃತಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಅವರು ನಿನ್ನೆ ತಾನೇ ಆಲ್ರೆಡಿ ದೂರುಗಳನ್ನು ಕೂಡ ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ಗೆ ನೀಡಿದ್ದಾರೆ. ಆಸ್ಪತ್ರೆ ನಿರ್ಲಕ್ಷ್ಯದಿಂದಾಗಿ, ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಜೀವ ಹೋಗಿದೆ ಅಂತ ಹೇಳ್ಕೊಂಡು ನಾವು ಇವತ್ತು ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಮನವಿ ಕೂಡ ನಮ್ಮ ಸಂಘಟನೆ ವತಿಯಿಂದ ಕೊಟ್ಟಿದ್ದೇವೆ. ಇದರ ಬಗ್ಗೆ ಉನ್ನತ ಮಟ್ಟ ತನಿಖೆ ಆಗಬೇಕು, ಇಂಥ ಘಟನೆಗಳು ಪುನರಾವರ್ತನೆ ಆಗಬಾರ್ದು ಅಂತ ಹೇಳ್ಕೊಂಡು. ಯಾಕಂದ್ರೆ ಅವರ ಒಂದು ಆದರ್ಶಸ್ತಂಭ ಆಗಿರುವಂತ ಒಂದು ವ್ಯಕ್ತಿಯನ್ನು ಕಳ್ಕೊಂಡಿದ್ದಾರೆ, ಅದರಿಂದಾಗಿ ತುಂಬಾ ಬೇಸರ ಆಗಿದೆ. ಅಲ್ಲದೆ ಅವರ ಮಗು ಕೂಡ ತೀರಿ ಹೋಗಿದೆ. ಈಗ ಅವರ ಪತ್ನಿ ಕೂಡ ಅಲ್ಲಿ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಕೂಡ ಅಲ್ಲಿ ಯಾವುದೇ ರೀತಿಯ ಉತ್ತಮವಾದ ಚಿಕಿತ್ಸೆಯನ್ನು ನೀಡ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇವರ ಹತ್ರ ಹೇಳ್ತಾರೆ, ಬಲವಂತವಾಗಿ ಅಲ್ಲಿ ಸೈನ್ ಹಾಕಿಕೊಂಡು ಹೇಳ್ತಾ ಇದ್ದಾರೆ, ನಮ್ಗೆ 4 ದಿನ ತನಕ ನಾವು ಅಲ್ಲಿ ಅದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ನಮ್ಗೆ ಅಲ್ಲಿ ವ್ಯವಸ್ಥೆ ಇಲ್ಲ ಅಂತ ಹೇಳ್ಕೊಂಡು ಇವರ ಹತ್ರ ಹೇಳ್ತಿದ್ದಾರೆ. ಇವರು ಪಾಪ ಚಿಕ್ಕಮಗಳೂರಿನಿಂದ ಬಂದಿದ್ದಾರೆ. ಇಲ್ಲಿ ಮಂಗಳೂರಿನ ಜಿಲ್ಲಾ ಆಸ್ಪತ್ರೆ ಅಂತ ಹೇಳಿ, ದೊಡ್ಡ ಆಸ್ಪತ್ರೆ ಅಂತ ಹೇಳ್ಕೊಂಡು ಎಲ್ಲ ಇವತ್ತು ನಾವು ಪೇಪರ್ ಟಿವಿಯಲ್ಲೆಲ್ಲ ನಾವು ನ್ಯೂಸ್ ನೋಡ್ಕೊಂಡು ಎಲ್ಲರೂ ಸಹ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಂದಾಗ ಒಂದು ಸರಿಯಾದ ವ್ಯವಸ್ಥೆ ಇಲ್ಲದೆ ಇದು ತಪ್ಪಾಗ್ತದೆ. ಅದಕ್ಕೋಸ್ಕರ ಎಂತ ಘಟನೆ ಅಂತ ಹೇಳ್ಕೊಂಡು ಅದರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನ ಮಾಡಿಕೊಂಡು ಇವರಿಗೆ ತೀರಿ ಹೋದ ಅವರಿಗೆ ನ್ಯಾಯ ದೊರಕಿಕೊಡ್ಬೇಕೆಂದು ನಾನು ವಿನಂತಿಸ್ತೇನೆ.